ಪರಿಶಿಷ್ಟ ಜಾತಿಗಳ ಮರುವರ್ಗೀಕರಣ ಹಾಗೂ ಒಳ ಮೀಸಲಾತಿಯನ್ನ ವಿರೋಧಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿರೋದನ್ನ ಖಂಡಿಸಿ shivamogga ದಲ್ಲಿ ಗೋರಸೇನಾ ರಾಷ್ಟ್ರೀಯ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಒಳ ಮೀಸಲಾತಿ ವಿರೋಧಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು.
ಬಿ ಆರ್ ಅಂಬೇಡ್ಕರ್ ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೆ
ಬೇಕು ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲೋವರೆಗೂ ಹೋರಾಟ, ಎಲ್ಲೋವರೆಗೂ ಹೋರಾಟ.
ಎಲ್ಲವರೆಗೆ ಹೋರಾಟ? ಬೇಕೇ ಬೇಕು.
ನ್ಯಾಯ.
बोलो मरियम्मा मायान के बोलो अंबेडकर महाराज के जय बोल काशीनाथ भिया बापू महाराज के
ಜೈ, ಜೈ, ಜೈ.
के जय बोल मरियम्मा मायान के जय बोल गोर सैना के। ಎಲ್ಲಿ ತನಕ ಹೋರಾಟ?
ಎಲ್ಲೋವರೆಗೂ ಹೋರಾಟ.
बोलो भारत माता के बोलो भारत माता के अंबेडकर महाराज के अंबेडकर महाराज के।
ಜೈ, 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 ಜೈ. ನಮ್ಮ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಒಳ ಮೀಸಲಾತಿ ಅನ್ನೋದನ್ನು ವರ್ಗೀಕರಣ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದೆ. ಕೇಂದ್ರಕ್ಕೆ ಶಿಫಾರಸು ಮಾಡೋಕ್ಕಿಂತ ಮುಂಚೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಲಂಬಾಣಿ, ಬಂಜಾರ, ಬಂಜಾರ, ಕೊರಚ, ಕೊರಮ, ಬೋವಿ, ಅಲೆಮಾರಿ, ಅಲೆಮಾರಿ, ಶಿಳ್ಳೆಖ್ಯಾತ ಜನಾಂಗದವರ ಮೊದಲು ಆರ್ಥಿಕತೆ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಹಾಗೆ ಜನಗಣತಿ ಮತ್ತು ಜಾನ ಜಾತಿ ಗಣತಿ ಬಗ್ಗೆ ಅವರು ಅವರಿಗೆ ಅರಿವು ಮೂಡಿಸಬೇಕಾಗಿತ್ತು. ಹಾಗೆ ಈ ಒಳ ಮೀಸಲಾತಿ ಏನು ವರ್ಗೀಕರಣ ಮಾಡಿದ್ರಲ್ಲ, ಇದನ್ನು ಅವರು ಸದಾಶಿವ ಅದೇನಿದೆ ಸಾರ್ವಜನಿಕ ಚರ್ಚೆಗೆ ಬಿಡದೆ ಏಕಾಏಕಿ ತರಾತುರಿಯಲ್ಲಿ ಕೇಂದ್ರಕ್ಕೆ ಕೆಲವು ಸಮುದಾಯದ ಒತ್ತಡಕ್ಕೆ ಮಣಿದು ಕೇಂದ್ರಕ್ಕೆ ಶಿಫಾರಸು ಮಾಡಿರೋದನ್ನು ಖಂಡಿಸಿ ನಾವು ಇದ್ರ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಕೆ ಬಂದಿದ್ದೇವೆ. ನಮ್ಮ ಬಂಜಾರ ಜನಾಂಗದ ಸಮಸ್ಯೆಗಳು ಹತ್ತು ಹಲವಾರು ಹೇಳದ ಹೇಳತಿರೋದು ನಮ್ಮ ಸಮಸ್ಯೆಗಳು. ನಮ್ಮ ಬಂಜಾರ ಸಮುದಾಯ ಈಗಲೂ ಕೂಡ ಕಬ್ಬು ಕಟಾವಿಗೆ ಹೋಗಿ ಅಲ್ಲಿ ಸಣ್ಣ ಮಕ್ಕಳಿಗೂ ಕೂಡ ಅತ್ಯಾಚಾರವಾಗ್ತಿದೆ. ಟ್ಯಾಕ್ಟ್ರಿ ಹರಿದು ಅಲ್ಲಿ ಮಕ್ಕಳಿಗೆಲ್ಲ ಕಬ್ಬು ಲಾರಿಗೆ ತುಳ್ಕೊಂಡು ಹಸುಗೂಸುಗಳು ಅಲ್ಲಿ ಬಲಿ ಆಗ್ತಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಹೊಟ್ಟೆ ಉರಿಸ್ಕೊಳ್ಳೋಕ್ಕೆ ಈಗಲೂ ಕೂಡ ಮಕ್ಕಳ ಮಾರಾಟ ನಡೀತಿದೆ ನಮ್ಮಲ್ಲಿ. ಅದ್ರ ಬಗ್ಗೆ ಗಮನ ಹರಿಸಿ ಅಂದರೆ ಯಾವುದೋ ಸಮುದಾಯದ ಒತ್ತಡಕ್ಕೆ ಮಣಿದು ನೀವು ಒಳ ಮೀಸಲಾತಿ ವರ್ಗೀಕರಣ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿರೋದು ಖಂಡನೀಯ ಇದೆ. ನಿಮಗೆ ಏನಾದರೂ ಎರಡು ಸಮುದಾಯ ಒತ್ತಡಕ್ಕೆ ನೀವು ಮಣಿಯೋದಾದರೆ ನಮ್ಮ ನೂರ ಒಂದು ಸಮುದಾಯದಕ್ಕೆ ಒತ್ತಡಕ್ಕೆ ಮಣಿದು ನೀವು ಕಾಂತರಾಜ ಆಯೋಗ ವರದಿಯನ್ನು ಕೂಡ ನೀವು ಜಾರಿಗೊಳಿಸಬೇಕಂತ ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ಕರ್ನಾಟಕ ರಾಜ್ಯದ ಜನತೆ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.